ಹೆಲೋ ವೀಕ್ಷಕರೇ, ಕಲರ್ಸ್ ಕನ್ನಡದವರೊಂದು ಪ್ರೋಮೋ ಇಟ್ಟಿದ್ದಾರೆ. ಎಂತ ಗೊತ್ತುಂಟಾ? ಸುದೀಪ್ ಸರ್ ಒಂದು ಪ್ರಶ್ನೆ ಕೇಳ್ತಾರೆ, ಈ ಮನೆಯಲ್ಲಿ ಅಪರಾಧಿ ಯಾರು? ಅಪರಾಧಿ ಅಂದ್ರೆ ತಮ್ಮ ಮಾತಿನ ಮೂಲಕ ಇಲ್ಲ ಹಾಸ್ಯದ ಮೂಲಕ ಇನ್ನೊಬ್ಬರನ್ನ ಕುಗ್ಗಿಸುವವರು ಇಲ್ಲ ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡುವವರು ಯಾರು ಅನ್ನುವ ಪ್ರಶ್ನೆಯನ್ನ ಸುದೀಪ್ ಸರ್ ಇವತ್ತಿನ ಎಪಿಸೋಡ್ ಅಲ್ಲಿ ಕೇಳ್ತಾರೆ. ಅವಾಗ ಬಹುತೇಕ ಮಂದಿ ಗಿಲ್ಲಿಯ ಹೆಸರನ್ನು ಬರೀತಾರೆ ಸ್ಲೇಟಲ್ಲಿ, ಅವ್ರಿಗೇನು ಕೊಟ್ಟಿರೋ ಬೋರ್ಡ್ ಇದೆ ಅದರಲ್ಲಿ. ರಘು ಸರ್ ಮಾತ್ರ ಅಶ್ವಿನಿ ಹೆಸರು ಬರೀತಾರೆ, ರಕ್ಷಿತಾ ಏನ್ ಬರ್ದಿದ್ದಾರೆ ಅನ್ನೋದು ಕ್ಲಾರಿಟಿ ಇಲ್ಲ. ಆದ್ರೆ ಇಲ್ಲಿ ಇನ್ನೊಂದು ಶಾಕಿಂಗ್ ನ್ಯೂಸ್ ಏನಂತ ಹೇಳಿದ್ರೆ, ಕಾವ್ಯ ಕೂಡ ಗಿಲ್ಲಿಯ ಹೆಸರನ್ನು ಬರ್ತಿದ್ದಾರೆ, ಗಿಲ್ಲಿ ನಟ ಅಂತ. ನಾನು ಬೆಳಗಿನ ಎಪಿಸೋಡಲ್ಲಿ ಹೇಳಿದ್ದೇನೆ, ಮುಂದಿನ ದಿನಗಳಲ್ಲಿ ಕಾವ್ಯ ಮತ್ತು ಗಿಲ್ಲಿ ದೂರ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ ಅಂತ. ಸೊ ಅದರ ಮುಂದುವರಿದ ಭಾಗ ಅನ್ನಬಹುದು ಇವತ್ತು ಕಾವ್ಯನ ಸ್ಟೇಟ್ಮೆಂಟು.
ಬೇಕಂತಲೇ ಬೇರೆಯವರ ಮನಸ್ಸನ್ನ ನೋಯಿಸುವಂತ ಅಪರಾಧಿ.
ಒಬ್ಬರನ್ನ ಕೆಳಗಾಕಿನೇ ಕಾಮಿಡಿ ಮಾಡೋದವರು.
ಗಿಲ್ಲಿ.
ನನ್ನನ್ನ ಕುಗ್ಗಿಸಬಹುದು ಅನ್ನೋ ಸ್ಟ್ರಾಟಜಿ ಅವ್ನು ತಿಳ್ಕೊಂಡು ಅದನ್ನ ನನ್ ಮೇಲೆ ಪ್ಲೇ ಮಾಡ್ತಿರ್ತಾನೆ.
ಸೊ
ಅವನೇನ್ ಅವ್ರ ಹೆಸರು ತಗೊಂಡ್ ರೇಗಿಸ್ತಾನೋ ಅದು ಅವ್ರ ಪರ್ಸ್ನಲಿ ಹರ್ಟ್ ಆಗಿರೋದನ್ನ ನಾನು ನೋಡಿದೀನಿ.
ಗಿಲ್ಲಿಯ ಕಾಮಿಡಿಗೆ ನಗ್ತಾ ಇದ್ದ ಕಾವ್ಯ ಕಾರಣ ಕೊಡ್ತಾ ಇರೋದು ಇವಾಗ. ಏನ್ ಅವಸ್ಥೆ.
ನಿಮ್ ಬಗ್ಗೆ ಇರೋ ಸತ್ಯನ ಕಾಮಿಡಿ ರೂಪದಲ್ಲಿ ಹೇಳ್ತಾ ಇರ್ತೀನಿ.
ಗಿಲ್ಲಿ ಮೊನ್ನೆ ಒಂದು ಹಾಡು ಇದ್ದಲ್ಲ ಇವರಿಗೆ, ರಘು ಸರ್ಗೆ, ನಂಬೇಡ ನಂಬೇಡ ಹುಡುಗಿರನ್ನ ನಂಬೇಡ, ನಂಬೇಡ ನಂಬೇಡ ಆಂಟೀರನ್ನ ನಂಬೇಡ.
ಅದ್ ಕೆಳಗಿಟ್ಟು ಮಾತಾಡೋದಾಗಲ್ಲ, ಇರೋ ಸತ್ಯನ. ಈಗ ಯಾರೋ ಒಬ್ರು ಅಲ್ಲಿ ಮೂಲೆಯಲ್ಲಿ ಕೂತ್ಕೊಂಡ್ ಮಾತಾಡ್ತಾರೆ, ಅದೆಲ್ಲ ನಿಮಗೆ ಗೊತ್ತಿಲ್ಲ. ವಾಚ್ಕ್ ಹೋದ್ಮೇಲೆ ನೀವೇ ಅವ್ರ ಮೇಲೆ ಬೇಜಾರು ಮಾಡ್ಕೊತೀರಿ. ಇರೋದು ಇದ್ದಂಗೆ ಹೇಳ್ತೀನಿ ಅದಕ್ಕೆ.
ಇವಾಗ ಗೊತ್ತಾಯ್ತಾ ಗಿಲ್ಲಿ ನಟ, ನಂಬೇಡ ಯಾರನ್ನು. ಅಲ್ಲಿ ನಂಬು ಯಾರನ್ನ, ರಘು ಸರನ್ನ ನಂಬು, ರಕ್ಷಿತನ್ ನಂಬು, ಬಿಟ್ರೆ ಎಲ್ಲ ಅಷ್ಟಕ್ಕಷ್ಟೇ. ಕರ್ನಾಟಕದ ಜನರಿಗೆ ಎಲ್ರಿಗೂ ಗೊತ್ತಿತ್ತು, ಕಾವ್ಯ, ಈ ಸ್ಪಂದನ ಇವರೆಲ್ಲ ಗಿಲ್ಲಿ ನಟನನ್ನ ತಮ್ಮ ಕಂಟೆಂಟ್ಗೋಸ್ಕರ ಬಳಸ್ತಾ ಇದ್ದಾರೆ ಅಂತ. ಅದು ಸೆಪರೇಟ್ ಆಗಿ ಹೇಳಬೇಕಾಗಿರೋದಲ್ಲ. ಕಾವ್ಯ, ಅಭಿ, ಧನು ಇವ್ರ ಜೊತೆ ಇರುವಾಗ ಇರುವ ರೀತಿಗೂ ಗಿಲ್ಲಿ ನಟನ ಜೊತೆ ಇರುವಾಗ ಇರುವ ರೀತಿಗೂ ತುಂಬಾನೇ ವ್ಯತ್ಯಾಸ ಇತ್ತು. ಅವರು ಅಂತರ ಕಾಯ್ದುಕೊಳ್ಳುವ ರೀತಿ, ಒಂದು ನಡವಳಿಕೆಗಳು ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಗೆ ಅರ್ಥ ಆಗ್ತಾ ಇತ್ತು ಯಾವುದು ಫೇಕು ಯಾವುದು ರಿಯಲ್ ಅಂತ. ಮೊನ್ನೆ ಕಾವ್ಯರನ್ನು ಕೂರಿಸಿ ಸ್ಪಂದನ ಹೇಳ್ತಾರೆ, ಗಿಲ್ಲಿ ನಟ ಮಾಡ್ತಾ ಇರೋದೇನೋ ಸ್ವಲ್ಪ ಓವರ್ ಆಗ್ತಾ ಇಲ್ವಾ, ನಿಮ್ಗೆ ಅನಿಸ್ತಾ ಇಲ್ವಾ, ನಿಮ್ಮ ಬಗ್ಗೆ ಅದು ಬೇರೆ ರೀತಿಯಲ್ಲಿ ಪೋಟ್ರೆ ಆಗುತ್ತಲ್ವಾ ಅಂತ. ಯಾರೋ ಏನೋ ಹೇಳ್ತಾರೆ ಅಂತ ಹೇಳುವಾಗ ಕಾವ್ಯನಿಗೆ ಗೊತ್ತಿರಬೇಕು ಗಿಲ್ಲಿ ನಟ ಹೇಗೆ, ಗಿಲ್ಲಿ ನಟ ಏನ್ ಮಾಡ್ತಾ ಇದ್ದಾರೆ ಅಂತ. ಅದನ್ನು ಮತ್ತೆ ಗಿಲ್ಲಿ ನಟನನ್ನ ಕರೆಸಿ ಕೂರಿಸಿ, ನೀನು ಈ ಥರ ಈ ಥರ ಮಾಡ್ತಾ ಇದ್ದೀಯಾ, ನೀನು ಸೀರಿಯಸ್ ಆಗಿ ತಗೊಂಡು ಹೋಗ್ತಾ ಇದ್ದೀಯಾ, ನೀನು ಕಂಟೆಂಟ್ಗೋಸ್ಕರ ಅಲ್ವಾ ಮಾಡ್ತಾ ಇರೋದು, ನಿನ್ಗೆ ಆ ಕ್ಲಾರಿಟಿ ಇದೆಯಲ್ವಾ ಅನ್ನೋ ರೀತಿಯಲ್ಲಿ ಪ್ರಶ್ನೆಯನ್ನು ಮಾಡ್ತಾರೆ. ಕಾವ್ಯನ ಆ ಪ್ರಶ್ನೆಗೆ ಗಿಲ್ಲಿ ನಟ ಕರೆಕ್ಟಾಗಿ ಉತ್ತರ ಕೊಟ್ಟಿದ್ರು ಅವತ್ತು ಕೂಡ. ಗಿಲ್ಲಿ ನಟನಿಗೆ ಕ್ಲಾರಿಟಿ ಇದೆ. ಗಿಲ್ಲಿ ನಟ ಅವತ್ತು ಹೇಳಿದ್ದು ಕೂಡ ಅಷ್ಟೇ, ನಾಟಕ ಕಂಟೆಂಟ್ ಅಂತಲ್ಲ, ನಾನಿರೋದು ಹಿಂಗೆ ತಮಾಷೆ ಕಾಡೆಲ್ತ ಎಲ್ಲ ಮಾಡ್ತೀನಿ, ಬಟ್ ಅದು ಕಂಟೆಂಟ್ ಅಲ್ಲ ಅಂತ ಅವಾಗಲೇ ಅರ್ಥ ಮಾಡ್ಕೋಬೇಕು. ಕಾವ್ಯ ಸ್ಪಂದನ ಅಲ್ಲ, ಗಿಲ್ಲಿ ನಟನ ಜೊತೆ ಇರುವುದು ಏನಕ್ಕೆ, ಅವರು ನ್ಯಾಚುರಲ್ ಆಗಿರುವುದಲ್ಲ, ಅವರು ಕಂಟೆಂಟ್ಗೋಸ್ಕರನೇ, ಕಂಟೆಂಟ್ ಸಿಗುತ್ತೆ ಅನ್ನೋದಕ್ಕೇನೆ ಅವರಿರೋದು. ಗಮನಿಸಿರ್ಬೋದು, ರಿಷಾ ಜೊತೆ ಗಿಲ್ಲಿ ನಟ ಏನು ಕಾಣಿಸ್ಕೋತಾ ಇದ್ರು, ಅವಾಗ ಗಿಲ್ಲಿ ನಟ ಜೈಲ್ಗೆ ಹೋದಾಗ ಕಾವ್ಯ ಕಾವ್ಯ ಹೇಳ್ತಾರೆ, ನೀನು ರಿಷಾ ಜೊತೆ ಜಾಸ್ತಿ ಮಾತಾಡಬೇಡ, ಮಾತಾಡ್ದಷ್ಟು ಅವಳು ಹೈಲೈಟ್ ಆಗ್ತಾಳೆ, ಆಯ್ತಾ. ಎರಡನೇದು, ಇವರೇನು ಕಾವ್ಯ ಮತ್ತು ಗಿಲ್ಲಿದೇನು ಜಗಳ ಆಗಿತ್ತು ಒಂದ್ಸಲ, ಅವಾಗ್ಲೂ ಕೂಡ ಕಾವ್ಯ ಹೇಳ್ತಾರೆ, ನಾನು ಇಲ್ಲಾಂದ್ರೂ ನೀನು ಇರ್ತೀಯ ನಂಗೆ ಗೊತ್ತು, ರಘು ಸರು ರಕ್ಷಿತಾ ಜೊತೆ ನೀ ಆರಾಮಾಗಿದ್ದೀಯಾ ಅಂತ. ರಕ್ಷಿತಾ ಅಂದ್ರೆ ಒಂಚೂರು ಅಂತರ ಕಾವ್ಯ ಮತ್ತು ಸ್ಪಂದನ ಮಾಡ್ತಾ ಇದ್ದಾರೆ.
ಎಲ್ಲ ಒಂದ್ ಕಡೆ ಹೆಂಗಾಗ್ತಾ ಇದೆ ಅಂತ ಹೇಳಿದ್ರೆ, ಸ್ಪಂದನ ಒಂಚೂರು ಪಿನ್ನು ಚುಚ್ಚು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ನನ್ಗನ್ಸ್ತಾ ಇದೆ. ಒಂದ್ ಎರಡು ವಾರಗಳಿಂದ ಸ್ಪಂದನ ನಡೆ ಒಂಚೂರು ಅದೇ ರೀತಿ ಇದೆ. ಎಲ್ಲೋ ಒಂದ್ ಕಡೆ ತಂದಿರೋದು ಆ ಕಡೆ ಟೀಮಿಂದನೂ ಈ ಕಡೆಗೆ ಗಿಲ್ಲಿ ರಘುವಣ್ಣನಿಗೆ ತಂದಿರೋದು, ರಘುವಣ್ಣ ಗಿಲ್ಲಿ ಜೊತೆ ತಂದಿರೋದು, ಕಾವ್ಯ ಗಿಲ್ಲಿ ನಡುವೆ ತಂದಿರೋ ಕೆಲಸವನ್ನ ಸ್ಪಂದನ ಮಾಡ್ತಾ ಇದ್ದಾರೇನೋ ಅನಿಸುತ್ತೆ. ಇವತ್ತಿನ ಪ್ರೊಮೋದಲ್ಲಿ ನಮ್ಗೆ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ, ಅವರೆಲ್ಲರೂ ಗಿಲ್ಲಿ ನಟನ ಹೆಸರು ತಗೊಂಡಾಗ ಗಿಲ್ಲಿ ನಟ ಏನು ಅದನ್ನೇನು ಕೇರ್ ಮಾಡಿಲ್ಲ. ಅವ್ರು ಹೇಳ್ತಾ ಇದ್ದಾರೆ, ಹೌದು ನಾನು ತಮಾಷೆ ಮಾಡ್ತೀನಿ ನಿಜ, ಆದ್ರೆ ಅದು ನಾನಾಗೆ ಕ್ರಿಯೇಟ್ ಮಾಡೋ ತಮಾಷೆ ಅಲ್ಲ. ಎಲ್ಲೋ ಒಂದು ಮೂಲೆಯಲ್ಲಿ ಯಾರೋ ಮಾತಾಡಿರ್ತಾರೆ, ಅವ್ರು ಮಾತಾಡಿರೋದನ್ನ ನಾನು ಜನರ ಮುಂದೆ ಎಕ್ಸ್ಪೋಸ್ ಮಾಡ್ತಾ ಇದ್ದೀನಿ, ನಿಮ್ಗದು ಗೊತ್ತಾಗಲ್ಲ. ನೀವು ನಾಳೆ ಮನೆಗೆ ಹೋದಾಗ ಇಲ್ಲ ಟಿ ವಿ ನೋಡಿದಾಗ ಎಪಿಸೋಡ್ ನೋಡಿದಾಗ ನಿಮ್ಗೆ ಅರ್ಥ ಆಗ್ಬೋದು ಗಿಲ್ಲಿ ನಟ ಏನ್ ಮಾತಾಡಿದಾನೆ ಅಂತ. ಹಂಡ್ರೆಡ್ ಪರ್ಸೆಂಟ್ ಹೌದು. ಯಾಕೆಂತ ಹೇಳಿದ್ರೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಆರೋಪ ಮಾಡೋ ರೀತಿಯಲ್ಲಿ ಏನಾದ್ರೂ ಗಿಲ್ಲಿ ನಟ ತೇಜೋವಧೆ ಮಾಡೋದೇ ಆಗಿದ್ದಲ್ಲಿ ಖಂಡಿತ ಸುದೀಪ್ ಸರ್ ಅವ್ರು ಏನ್ ಮಾಡ್ತಾ ಇದ್ರು, ಕ್ಲಾಸ್ ತಗೋತಾ ಇದ್ರು. ಆದ್ರೆ ಸುದೀಪ್ ಸರ್ ಅವ್ರಿಗೆ ಗೊತ್ತಿದೆ ಇದವರ ಸ್ಟ್ರಾಟಜಿ. ಅಂದ್ರೆ ಅಲ್ಲಿ ಅರಚಾಡಿ ಕಿರ್ಚಾಡಿ ಗೆಲ್ಲಕ್ ಸಾಧ್ಯನೇ ಇಲ್ಲ. ಈ ಸಲದ ಬಿಗ್ ಬಾಸ್ ಅಲ್ಲಿ ನೀವೇನ್ ಬೇಕಾದ್ರೂ ಹೇಳಿ, ಈ ಅರಚಾಟ ಕಿರ್ಚಾಟದಲ್ಲಿ ಹೆಂಗಸರದ್ದೇ ಮೇಲ್ಗೈ. ಸೊ ಹೆಂಗಸರ ನಡುವೆ ಹೋಗಿ ಗಿಲ್ಲಿ ನಟ ಅರ್ಚಾಡಿ ಕಿರ್ಚಾಡಿ ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ಮಾಡ್ಬೇಕಾಗಿರೋದೊಂದೇ ಟಾಂಟ್ ಕೊಡೋದು, ತಮಾಷೆಯಲ್ಲಿ ಅವ್ರ ಮಾತನ್ನೇನು ಬಾಯಿ ಮುಚ್ಚೋ ಕೆಲಸವನ್ನ ಮಾಡಬೇಕು. ಅದನ್ನ ಗಿಲ್ಲಿ ನಟ ಮಾಡ್ತಾ ಇದ್ದಾರೆ. ಗಿಲ್ಲಿ ನಟ ಹಿಂದ್ಗಡೆ ಯಾರಾದ್ರೂ ಮಾತಾಡ್ತಾರಾ, ಇಲ್ಲ ಏನಾದ್ರೂ ಕೋಪದಲ್ಲಿ ಡೈಲಾಗ್ ಹೊಡೆದಿರ್ತಾರ, ಅದನ್ನ ತಮಾಷೆ ಮಾಡಿ ಕಾಲೆಲ್ದು ಕಾಲೆಲ್ದು ಅವರಿಗೆ ಅನಿಸ್ಬೇಕು, ಯಪ್ಪ ಇನ್ ಮುಂದೆ ಇಂಥ ಡೈಲಾಗ್ ಹೇಳ್ಬಾರ್ದು, ಇನ್ ಮುಂದೆ ಈ ತರ ಮಾತಾಡಬಾರ್ದು ಅನ್ನೋ ಮಟ್ಟಿಗೆ ಹೇಳ್ದವ್ರು ಇರ್ತಾರಲ್ಲ, ಅವರಿಗೆ ಅನ್ನಿಸುವ ಮಟ್ಟಿಗೆ ಗಿಲ್ಲಿ ನಟ ಉರಿಸ್ತಾರ. ಸೊ ಅದವರ ಸ್ಟ್ರಾಟಜಿ, ಅವರ ಸ್ಟ್ರೆಂತ್ ಅದು. ಆ ಸ್ಟ್ರೆಂತನ್ನೇ ಪಕ್ಕದಲ್ಲೇ ಇದ್ದು ನಗ್ತಾ ಇದ್ದ ಕಾವ್ಯ ಕೂಡ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಒಂದ್ ಅರ್ಥ ಮಾಡ್ಕೋಬೇಕು, ಇಲ್ಲಿವರೆಗೂ ಕಾವ್ಯ ಇದ್ದಿದ್ದಾಗಾದ್ರೆ ಏನ್ ಫೇಕಾ? ಗಿಲ್ಲಿ ನಟ ಏನೆಲ್ಲ ಕಾಮಿಡಿ ಮಾಡಿದ್ದಾರೆ, ಏನೆಲ್ಲ ಟಾಂಟ್ ಕೊಟ್ಟಿದ್ದಾರೆ, ಆ ಟಾಂಟ್ ಇದ್ದೊಂದು ವಿಡಿಯೋ ಬೇಕಾದ್ರೆ ತಗೊಳ್ಳಿ, ಇಲ್ಲ ಆಡಿಯೋ ಬೇಕಾದ್ರೆ ಕಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಅತಿ ಹೆಚ್ಚು ನಕ್ಕವರು ಕಾವ್ಯ. ಅವತ್ತು ನಗ್ತಾ ಇದ್ದಾಗ ಅವ್ರಿಗೆ ಖುಷಿ ಆಯ್ತು. ಯಾಕೆ ಇವತ್ತು ಸುದೀಪ್ ಸರ್ ಎದುರು ಉಲ್ಟಾ ಆಯ್ತದು ಅಂದ್ರೆ ಫಿಫ್ಟಿ ಡೇಸ್ ಕಂಪ್ಲೀಟ್ ಆಯ್ತಲ್ಲ, ಎಲ್ಲೋ ಒಂದ್ ಕಡೆ ಅವರಿಗೆ ಅನಿಸಿರ್ಬೇಕು, ಓಕೆ ನಾನು ಬಿಗ್ ಬಾಸ್ ಮನೆಯಲ್ಲಿ ಸರ್ವೈವ್ ಆಗಿದ್ದೀನಿ, ಇನ್ನು ಒಂಟಿಯಾಗಿ ಆಟ ಆಡಿ ಸರ್ವೈವ್ ಆಗ್ಬೋದು, ಇನ್ನು ಒಂಚೂರು ಗಿಲ್ಲಿಯಿಂದ ಹೊರಗಡೆ ಬಂದು ಆಟ ಆಡಬೇಕು ಅನ್ನೋ ಮೈಂಡ್ ಅವರು ಅನ್ಕೊಂಡಿದ್ದಾರೆ ಅಂತ ಅನ್ನಿಸುತ್ತದೆ. ಅವರು ಮಾತ್ರ ಅಲ್ಲ, ಸ್ಪಂದನನ್ ಕೂಡ ನನ್ಗದೇ ಹೆಜ್ಜೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಮೊದಲಿನ ದಿನದಿಂದನೂ ಕೂಡ ಮೊನ್ನೆಯವರೆಗೂ ಅವ್ರಿಗಿದ್ದಿದ್ದು, ಅವರ ಹೈಲೈಟ್ ಆಗ್ಲಿಕ್ಕಿದ್ದಿದ್ದು ಗಿಲ್ಲಿ ನಟ ಒಬ್ರೆ. ಗಿಲ್ಲಿ ನಟ ಎಲ್ಲೆಲ್ಲ ಕಾಮಿಡಿ ಮಾಡ್ತಾ ಇದ್ದಾರೆ ಅಲ್ಲೆಲ್ಲ ಇವ್ರು ಇರ್ತಾರೆ ಗುಂಪು ಕಟ್ಕೊಂಡು, ಇಲ್ಲ ಬೇರೆ ಯಾವುದೋ ವಿಚಾರದಲ್ಲಿ ಸಣ್ಣ ಪುಟ್ಟ ಸ್ಟ್ಯಾಂಡ್ ತಗೊಂಡಿದ್ದಾರೆ, ತಗೊಂಡಿಲ್ಲ ಅಂತಲ್ಲ, ಕಾವ್ಯ ಕೂಡ ಸಣ್ಣ ಪುಟ್ಟ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಆದ್ರೆ ಗಿಲ್ಲಿ ನಟನನ್ನ ಈ ರೀತಿ ಬಿಂಬಿಸೋದು ಬೇರೆ ಯಾರಾದ್ರೂ ಸರಿ ಒಪ್ಬೋದು, ಕಾವ್ಯ ಸ್ಪಂದನ ಎಲ್ಲ ತಪ್ಪು. ಯಾಕಂತ ಹೇಳಿದ್ರೆ ಅವ್ರದ್ದೊಂದು ಗ್ಯಾಂಗೇ ಇತ್ತು, ಆ ಗ್ಯಾಂಗ್ ಹೈಲೈಟ್ ಆಗ್ಲಿಕ್ಕೆ ರೀಸನ್ ಗಿಲ್ಲಿ ನಟ. ಗಿಲ್ಲಿ ನಟನ ಕಾಮಿಡಿ ಇಲ್ಲ, ಗಿಲ್ಲಿ ನಟನ ಪಂಚಿಂಗ್ ಇಲ್ಲ ಅಂದ್ರೆ ಇವ್ರು ಯಾರು ಇಲ್ವೇ ಇಲ್ಲ. ನಿಜ ಹೇಳ್ಬೇಕಂತ ಹೇಳಿದ್ರೆ ಗಿಲ್ಲಿ ನಟ ಇರ್ತಿರ್ಲಿಲ್ಲ ಅಂದ್ರೆ ಇವತ್ತೇನ್ ಬೋರ್ಡಲ್ಲಿ ಬರ್ದಿರೋ ಕಾವ್ಯ ಇದ್ದಾರಲ್ಲ, ಅವ್ರು ಯಾವತ್ತೋ ಮನೆಗೆ ಹೋಗ್ಬೇಕಾಗಿತ್ತು. ಸ್ಪಂದನನೂ ಅಷ್ಟೇ, ಯಾವತ್ತೋ ಮನೆಗೆ ಹೋಗುವವರು. ಇವರೆಲ್ಲ ಹೈಲೈಟ್ ಆಗೋದು ಗಿಲ್ಲಿ ನಟನ ಕಾಮಿಡಿಗೆ, ಗಿಲ್ಲಿ ನಟನ ಗುಂಪಲ್ಲಿ ಇವರು ಕಾಣಿಸಿಕೊಂಡಿರೋದಕ್ಕೆ. ಸೊ ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ಇನ್ನಷ್ಟು ರೋಚಕತೆ ಪಡೆಯುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ.